ಹಾಯ್ ಫ್ರೆಂಡ್ಸ್, ನಾವಿವತ್ತು ಮಡಿಕೇರಿಯ ಕೊಯ್ನಾಡಿಗೆ ಬಂದಿದ್ದೀನಿ. ಯಾಕಂತ ಹೇಳಿದ್ರೆ ಇಲ್ಲಿ ಮೇಘನನ ಮದುವೆಯ ಒಂದು ಚಪ್ಪರ ಮುಹೂರ್ತ ಇದೆ, ಅದಕ್ಕೋಸ್ಕರ ಬಂದಿರುವಂಥದ್ದು. ಚಪ್ಪರ ಮುಹೂರ್ತದ ಮೊದಲನೇ ದಿವಸವೇ ನಾವು ಬಂದಿದ್ದೀವಿ. ಆದ್ರಿಂದ ಇಲ್ಲಿ ನೋಡಿ ಯಾವ ರೀತಿಯಾಗಿ ತಯಾರಿ ಎಲ್ಲ ನಡೀತಾ ಇದೆ ಅನ್ನುವಂಥದ್ದನ್ನು ನೋಡ್ತಾ ಇರ್ಬೋದು. ಯಾವ ರೀತಿಯಾಗಿ ಎಲ್ಲ ಶಾಮಿಯಾನ ಹಾಕಿದ್ದಾರೆ, ಚೇರ್ಸ್ ಎಲ್ಲ ಬಂದಿದೆ, ಲೈಟಿಂಗ್ಸ್ ಎಲ್ಲ ಮಾಡ್ತಾ ಇದ್ದಾರೆ. ಇಂಥ ಒಂದು ತಯಾರಿ ಅಂತೂ ನಡೀತಾ ಇದೆ. ಎಲ್ಲರೂ ಕೂಡ ಕೆಲಸದಲ್ಲಿ ತುಂಬಾ ಬ್ಯುಸಿ ಆಗಿದ್ದಾರೆ, ಅಲ್ಲಿ ಇಲ್ಲಿ ಓಡಾಡ್ತಾ ಇದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲರೂ ಕೂಡ ಕೆಲಸದಲ್ಲಿ ನಿರತರಾಗಿರುವಂಥದ್ದನ್ನು ನೀವು ಗಮನಿಸ್ತಾ ಇರ್ಬೋದು. ಹಾಗೆ ಇದು ಚಪ್ಪರ ಮುಹೂರ್ತ ಇರುವಂಥದ್ದು ಮೋಕ್ಷಿತ ಯಾನೆ ಮೇಘನನ ಮನೆಯಲ್ಲಿ, ಕೊಯ್ನಾಡಿನ ಮನೆಯಲ್ಲಿ ಚಪ್ಪರ ಮುಹೂರ್ತ ಇರ್ಬೋದು. ಚಪ್ಪರ ಮುಹೂರ್ತದ ದಿನ ಮೆಹಂದಿ ಶಾಸ್ತ್ರ ಹಾಗೂ ಅರಶಿನ ಶಾಸ್ತ್ರ ಕೂಡ ನಡೆಯುತ್ತೆ. ಸೊ ಇದಕ್ಕೆ ಒಂದು ಪ್ರಿಪ್ರೇಷನ್ ನಡೀತಾ ಇರುವಂಥದ್ದು. ಈ ದಿನ ಅಡುಗೆ ಮಾಡಬೇಕಲ್ವ, ಅದಕ್ಕೆ ಮೊದಲನೇದಾಗಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಈ ರೀತಿ ಒಲೆಯನ್ನು ಹಾಕಿಬಿಟ್ಟು ಅದಕ್ಕೆ ಪೂಜೆಯನ್ನು ಮಾಡುವಂಥದ್ದು. ಅಂತ ಹೇಳಿದರೆ ಅಗ್ನಿದೇವರಿಗೆ ಪೂಜೆಯನ್ನು ಸಲ್ಲಿಸುವಂಥ ಕಾರ್ಯ ಕೂಡ ಆಗುತ್ತೆ. ಅಂದರೆ ಒಲೆ ಪೂಜೆ ಅಂತ ಇಲ್ಲಿ ಹೇಳ್ತಾರೆ. ಹೆಂಗಳೆಯರು ಸೇರಿಕೊಂಡು ಈ ರೀತಿ ಒಲೆ ಪೂಜೆಯನ್ನು ಮಾಡ್ತಿದ್ದಾರೆ. ನೋಡಿ ಯಾವ ರೀತಿ ಪೂಜೆ ಮಾಡ್ತಾ ಇದ್ದಾರೆ ಅಂತ. ಇದಾದ ನಂತರ ಅಡುಗೆ ಶುರು ಮಾಡುವಂಥದ್ದು. ಅಡುಗೆಗೆ ಬೇಕಾಗುವಂಥ ಎಲ್ಲ ಥಿಂಗ್ಸ್ ಕೂಡ ಇಲ್ಲಿ ತಂದು ಹಾಕಿದ್ದಾರೆ. ಏನು ಬೇಕು ಅದೆಲ್ಲವೂ ಕೂಡ ರೆಡಿಯಾಗಿದೆ. ಇನ್ನು ಪ್ರಿಪ್ರೇಷನ್ ಅಂತೂ ರೆಡಿ ಆಗ್ತಾ ಇದೆ. ಎಲ್ಲ ತರಕಾರಿಗಳನ್ನು ಹೆಚ್ಚುವಂಥ ಕೆಲಸ ಕೂಡ ಇಲ್ಲಿ ಕುಕ್ಕಿಂಗ್ ಡಿಪಾರ್ಟ್ಮೆಂಟ್ ಅವರು ಮಾಡ್ತಾ ಇದ್ದಾರೆ. ಗಮನಿಸ್ತಾ ಇರ್ಬೋದಲ್ವಾ, ಎಲ್ಲ ವೆಜ್ ಅವರಿಗೆ ವೆಜ್ ಐಟಮ್ ಇದೆ, ನಾನ್ ವೆಜ್ ಬೇಕಾದವರಿಗೆ ನಾನ್ ವೆಜ್ ಐಟಮ್ ಕೂಡ ಇದೆ. ಚಪ್ಪರ ಮುಹೂರ್ತಕ್ಕಂತೂ ಹೆಚ್ಚಿನ ಜನ ಬರ್ತಾರೆ. ಮದುವೆಗಾದರೂ ಬರಲ್ಲ, ಆದರೆ ಚಪ್ಪರ ಮುಹೂರ್ತಕ್ಕಂತೂ ಬಂದೇ ಬರ್ತಾರೆ. ಯಾಕಂದರೆ ಪಂದಿ ಕರಿ ಅಂತೂ ಫೇಮಸ್ ಮಡಿಕೇರಿಯಲ್ಲಿ. ಸೊ ಪಂದಿ ಕರಿ ಇರುತ್ತೆ. ಸೊ ಅದಂತೂ ತುಂಬ ಇಷ್ಟಪಟ್ಟು ತಿನ್ನುವಂಥ ಒಂದು ಏನು ಪದಾರ್ಥ ಅಂತಲೇ ಹೇಳ್ಬೋದು. ಹಾಗೆ ಅದಕ್ಕೋಸ್ಕರ ನೋಡಿ ಯಾವ ರೀತಿ ತಯಾರಿ ನಡೀತಾ ಇದೆ ಅಂತ. ಇಲ್ಲಿ ಹಸಿಮೆಣಸಿನ್ಕಾಯಿ, ಶುಂಠಿ ಅದಂತೂ ಜಾಸ್ತಿ ಬೇಕಾಗತ್ತೆ. ಅದೆಲ್ಲ ನೋಡಿ ರೆಡಿ ಮಾಡ್ತಾ ಇದ್ದಾರೆ. ಬಾಣಸಿಗರಂತೂ ತುಂಬ ಕೆಲಸದಲ್ಲಿ ಬ್ಯುಸಿ ಆಗಿದ್ದಾರೆ ಅವರು. ಅದರಲ್ಲೇ ತುಂಬ ಕಾನ್ಸಂಟ್ರೇಷನ್ ಮಾಡಿ ಕೆಲಸ ಮಾಡ್ತಾ ಇದ್ದಾರೆ. ವೆಜ್ ಅವರಿಗೆ ಬೇಕಾಗುವಂಥ ಐಟಮನ್ನು ಕೂಡ ರೆಡಿ ಮಾಡ್ತಾ ಇದ್ದಾರೆ. ಒಂದು ಮದುವೆ ಅಂತ ಹೇಳಿದರೆ ತುಂಬಾ ಕಷ್ಟ ಇರುತ್ತೆ ಅಲ್ವಾ. ಈ ಒಂದು ಚಪ್ಪರ ಮುಹೂರ್ತ ದಿವಸ ಕೂಡ ತುಂಬ, ಅದರ ಮೊದಲನೇ ದಿವಸ ಎಷ್ಟೆಲ್ಲ ಕಷ್ಟ ಇದೆ ನೋಡಿ. ಪಾತ್ರೆಗಳನ್ನು ತರಿಸ್ಬೇಕಾಗತ್ತೆ, ದೊಡ್ಡ ದೊಡ್ಡ ಹಂಡೆಗಳಂತೂ ಬಂದು ಆಗಿದೆ ಆಲ್ರೆಡಿ. ಎಲ್ಲ ಮಕ್ಕಳಂತೂ ಖುಷಿಯಿಂದ ಆಟ ಆಡ್ತಾ ಇದ್ದಾರೆ ನೋಡಿ. ಹಾಗೆ ಇಲ್ಲೀಗ ನೀವು ನೋಡ್ತಾ ಇರ್ಬೋದು ಎಲ್ಲರೂ ಕೆಲಸದಲ್ಲಿ ಒಂದು ಬ್ಯುಸಿ ಆಗ್ತಾ ಇರುವಂಥದ್ದು. ಅದ್ರ ಜೊತೆ ಆ ಒಂದು ಚಪ್ಪರ ಮುಹೂರ್ತದ ದಿವಸ ಏನೆಲ್ಲ ಬೇಕಾಗುತ್ತೋ ಅದೆಲ್ಲವನ್ನು ತಯಾರಿ ಮೊದಲನೇ ದಿವಸನೇ ಸ್ವಲ್ಪ ಮಾಡಿಡ್ತಾರೆ. ಇಲ್ಲಾಂದರೆ ತರಕಾರಿ ಹೆಚ್ಚೋದು ಮರು ದಿವಸ ಕಷ್ಟ ಆಗುತ್ತಲ್ವ. ಅದಕ್ಕೋಸ್ಕರ ಈರುಳ್ಳಿ ಅಂತೂ ಬೇಕೇ ಬೇಕಾಗುತ್ತೆ ಜಾಸ್ತಿ. ಅದು ದೊಣ್ಣೆ ಮೆಣಸಿನ್ಕಾಯಿ ಇದೆಲ್ಲ ಹೆಚ್ಕೊಂಡು ಬಾಣಸಿಗರಂತೂ ಪ್ರಿಪ್ರೇಷನನ್ನು ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ.
ಹಾಗೆ ನಿಮ್ಮ ಬಾಯಲ್ಲಿ ನೀರೂರಿಸುವಂಥ ಚಿಕನ್ ಫ್ರೈ, ಅಂದರೆ ಚಿಕನ್ ಚಿಲ್ಲಿಗೋಸ್ಕರ ಇಲ್ಲಿ ರೆಡಿ ಮಾಡ್ತಾ ಇರುವಂಥದ್ದು. ಚಿಕನ್ ಫ್ರೈ ಮಾಡಿ ಇಡ್ತಾ ಇದ್ದಾರೆ ನೋಡಿ, ಎಷ್ಟೊಂದಿದೆ ಅಂತ. ತುಂಬ ಜನ ಬರ್ತಾರೆ, ಅಂದರೆ ಒಂದು 400, 450 ಜನ ಬರುವಂಥ ಸಾಧ್ಯತೆ ಇದೆ. ಅದಕ್ಕೋಸ್ಕರ ಈ ನಾನ್ ವೆಜ್ ಐಟಮ್ ಎಲ್ಲ ರೆಡಿ ಆಗ್ತಾ ಇದೆ ನೋಡಿ. ನೆಕ್ಸ್ಟ್ ಈಗ ನಾನು ಆವಾಗಲೇ ಹೇಳಿದೆ, ಮಡಿಕೇರಿಯ ಒಂದು ಸ್ಪೆಷಲ್, ಕೂರ್ಗ್ ಸ್ಪೆಷಲ್ ಅಂತ ಹೇಳ್ಬೋದು, ಪಂದಿ ಕರಿ. ಅಂದರೆ ಹಂದಿಯ ಒಂದು ಪದಾರ್ಥ, ಹಂದಿ ಕರಿ ಅಂತ ಹೇಳ್ತಾರೆ. ಸೊ ಅದನ್ನೇ ಪಂದಿ ಕರಿ ಅಂತ ಹೇಳುವಂಥದ್ದು. ನೋಡಿ, ದೊಡ್ಡ ದೊಡ್ಡ ಹಂಡೆಯಲ್ಲಿ ಇದೇ ರೆಡಿ ಆಗ್ತಾ ಇರುವಂಥದ್ದು. ಆ ಒಂದು ಹಂದಿ ಮಾಂಸವನ್ನು ತಗೊಂಡು ಬಂದು ಫಸ್ಟ್ ಅದನ್ನು ಬಾಯ್ಲ್ ಮಾಡಿಬಿಟ್ಟು ನಂತರ ಅದನ್ನು ಏನು ಮಾಡ್ತಾರೆ ಅಂತ ಹೇಳಿದರೆ, ಚೆನ್ನಾಗಿ ಸ್ಮಾಲ್ ಸ್ಮಾಲ್ ಪೀಸ್ ಮಾಡಿಬಿಟ್ಟು ಅದನ್ನು ಏನು ಚಿಲ್ಲಿಗೆ ಅಂತ ರೆಡಿ ಮಾಡ್ತಾ ಇದ್ದಾರೆ. ಅದನ್ನು ನಿಮಗೆ ಇವಾಗ ತೋರಿಸ್ತೀವಿ ನೋಡಿ. ಇದುವೇ ಪಂದಿ ಕರಿಗೆ ರೆಡಿ ಆಗ್ತಾ ಇರುವಂಥದ್ದು. ನೋಡಿ, ದೊಡ್ಡ ಹಂಡೆಯಲ್ಲಿ ರೆಡಿ ಆಗ್ತಾ ಇದೆ. ಇದೆಲ್ಲವನ್ನ ಕೂಡ ಬಾಣಸಿಗರು ರೆಡಿ ಮಾಡ್ತಾ ಇರುವಂಥದ್ದು. ಅವರು ಕೆಲಸದಲ್ಲಿ ಯಾವ ರೀತಿ ನಿರತರಾಗಿದ್ದಾರೆ ನೋಡಿ. ಯಾಕಂತ ಹೇಳಿದ್ರೆ ಮೇಘನನ ಚಪ್ಪರ ಮುಹೂರ್ತದ ದಿನ ಒಳ್ಳೆ ಒಂದು ಊಟವನ್ನು ಕೊಡಬೇಕು, ಚೆನ್ನಾಗಾಗಬೇಕು, ಟೇಸ್ಟಿಯಾಗಿರುವಂಥ ಒಂದು ಊಟವನ್ನು ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ನೋಡಿ ಯಾವ ರೀತಿ ಚೆನ್ನಾಗಿ ಬಾಯ್ಲ್ ಮಾಡಿಬಿಟ್ಟು ಆಮೇಲೆ ಅದನ್ನು ಪೀಸ್ ಮಾಡಿಬಿಟ್ಟು ಆಮೇಲೆ ಅದನ್ನು ಚಿಲ್ಲಿ ಮಾಡ್ತಾರೆ. ಇಂಥ ತಯಾರಿ ಅಂತೂ ನಡೀತಾ ಇದೆ. ಮೇಘನಾ ಹಾಗೂ ಪ್ರಜ್ವಲ್ ಇವರ ಮದುವೆಗೆ ಮೊದಲನೆಯ ದಿವಸ ಚಪ್ಪರ ಮುಹೂರ್ತ ಇರುವಂಥದ್ದು. ಆ ಚಪ್ಪರ ಮುಹೂರ್ತಕ್ಕೋಸ್ಕರ ಈ ರೀತಿಯಾಗಿರುವಂಥ ಪ್ರಿಪರೇಷನ್ ನಡೀತಾ ಇರುವಂಥದ್ದು. ನೆಕ್ಸ್ಟ್ ಮದುವೆ ಇರುವಂಥದ್ದು ಪುತ್ತೂರಿನಲ್ಲಿ ಹುಡುಗನ ಮನೆಯಲ್ಲಿ ಮದುವೆ ಇರುತ್ತೆ. ಬಟ್ ಇದೀಗ ನಡೀತಾ ಇರುವಂಥದ್ದು ಹುಡುಗಿಯ ಮನೆಯಲ್ಲಿ. ನೋಡಿ ಯಾವ ರೀತಿ ಲೈಟಿಂಗ್ಸ್ ಎಲ್ಲ ಮಾಡಿದ್ದಾರೆ. ಆ ಲೈಟಿಂಗ್ಸನ್ನು ಮದುಮಗಳು ಮೇಘನ ಕೂಡ ವೀಕ್ಷಣೆ ಮಾಡ್ತಾ ಇದ್ದಾಳೆ. ನೋಡಿ ಯಾವ ರೀತಿ, ಓ ನಾಳೆ ಚಪ್ಪರ ಮುಹೂರ್ತ ಇದೆ, ಸೊ ಅದಕ್ಕೋಸ್ಕರ ಓಕೆ ಎಲ್ಲ ವೀಕ್ಷಣೆ ಮಾಡ್ತಾ ಇದ್ದಾಳೆ. ಎಲ್ಲರೂ ಬಂದಂಥ ನೆಂಟರಿದ್ದಾರೆ, ಅವರು ಕೂಡ ಎಲ್ಲ ಖುಷಿ ಖುಷಿಯಿಂದ ಇದ್ದಾರೆ. ಅವಳ ಚಿಕ್ಕಮ್ಮ ಆಗಿರ್ಬೋದು, ಚಿಕ್ಕಮ್ಮನ ಮಕ್ಕಳಾಗಿರ್ಬೋದು, ಎಲ್ಲರೂ ಕೂಡ ಇಲ್ಲಿ ಸೇರಿದ್ದಾರೆ, ಖುಷಿಯಿಂದ ಇದ್ದಾರೆ, ಚಪ್ಪರ ಮುಹೂರ್ತದ ಒಂದು ನಿರೀಕ್ಷೆಯಲ್ಲಿದ್ದಾರೆ. ಸೊ ಅದೆಲ್ಲವೂ ಕೂಡ ಸುಸೂತ್ರವಾಗಿ ಚೆನ್ನಾಗಾಗಲಿ ಅನ್ನುವಂಥ ನಿಟ್ಟಿನಲ್ಲಿ ನೋಡಿ ಇಲ್ಲೀಗ ಅರಶಿನ ಶಾಸ್ತ್ರ, ಅರಶಿನ ಶಾಸ್ತ್ರಕ್ಕೆ ಬೇಕಾಗುವಂಥ ತಯಾರಿ ಕೂಡ ಇಲ್ಲಿ ಆಗ್ತಾ ಇದೆ. ಅದ್ರ ಜೊತೆ ಆ ಸ್ಟೇಜನ್ನು ಕೂಡ ಚೆನ್ನಾಗಿ ಅವರು ಪ್ರಿಪೇರ್ ಮಾಡ್ತಾ ಇದ್ದಾರೆ. ನೋಡಿ, ಅದಕ್ಕೆ ಹೂವೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ನೀಟಾಗಿ ಮಾಡ್ತಾ ಇದ್ದಾರೆ. ಮೆಹಂದಿ ಮತ್ತು ಅರಶಿನ ಶಾಸ್ತ್ರ ಎರಡೂ ಕೂಡ ಅಲ್ಲೇ ನಡೆಯುವಂಥದ್ದು, ಅದೇ ಒಂದು ಸ್ಟೇಜಲ್ಲಿ ನಡೆಯುವಂಥದ್ದು. ಹಾಗೆ ಇಲ್ಲಿ ಹಸೆ ಒಂದು ಬರೆಯುವಂಥದ್ದು ಅಂತ ಹೇಳ್ತಾರೆ. ಈ ಕಡೆ ಹಸೆ ಬರೆಯುವಂಥದ್ದು ಅಂತ ಹೇಳಿದ್ರೆ ಹುಡುಗಿಯ ಹೆಸರು ಅದೇ ಮೋಕ್ಷಿತ ಅಂತ ಹಾಕ್ತಾ ಇದ್ದಾರೆ, ಪ್ರಜ್ವಲ್ ಅಂತ ಬರಿತಾ ಇದ್ದಾರೆ. ಇಲ್ಲಿ ಇದನ್ನು ಬರಿತಾ ಇರುವಂಥದ್ದು ಗಮನಿಸ್ತಾ ಇರ್ಬೋದು. ಇದಕ್ಕೆ ಹಸೆ ಬರೆಯುವಂಥದ್ದು ಅಂತ ಈ ಸೈಡ್ ಅಂದರೆ ಮಡಿಕೇರಿ ಸೈಡಲ್ಲಿ ಹೇಳ್ತಾರೆ. ಸೊ ನಾಳೆ ಮದುವೆಯ ವಿಡಿಯೋವನ್ನು ಕೂಡ ಅಪ್ಲೋಡ್ ಮಾಡ್ತೀನಿ, ವಾಚ್.